ದೇವಸ್ಥಾನಕ್ಕೆ ಬಂದವರಿಗೆ ಹೂಮಳೆಗರೆದು ಸ್ವಾಗತಿಸಿದ ಮುಸ್ಲಿಮರು. ಏನೋ ಆಗ್ಬಿಡಬಹುದು ಅಂತ ಅಂದ್ಕೊಂಡು ಬಂದಿದ್ದವರಿಗೆ ಅದ್ದೂರಿ ಪ್ರೀತಿಯ ಸ್ವಾಗತ. ಕೋಮು ಸೌಹಾರ್ದ ಕೆಡಿಸಿ ಉದ್ವಿಗ್ನತೆ ಸೃಷ್ಟಿಸೋಕೆ ಸಂದರ್ಭಕ್ಕಾಗಿ ಹೊಂಚು ಹಾಕಿ ಕಾಯುತ್ತಿದ್ದ ದುಷ್ಟಶಕ್ತಿಗಳಿಗೆ ನಿರಾಶೆ. ಉತ್ತರ ಪ್ರದೇಶದಿಂದ ಕೋಮು ಸೌಹಾರ್ದತೆಯ ಸಂದೇಶ ನೀಡುವ ಘಟನೆಯೊಂದು ವರದಿಯಾಗಿದೆ. ಮೂವತ್ತೆರಡು ವರ್ಷಗಳಿಂದ ಬಂದಾಗಿದ್ದ ದೇವಾಲಯವನ್ನ ಪುನಃ ತೆರೆಯೋಕೆ ಬಂದ ಹಿಂದೂಗಳಿಗೆ ಪ್ರೀತಿಯ ಸ್ವಾಗತವೊಂದನ್ನ ಅಲ್ಲಿಯ ಮುಸ್ಲಿಮರು ನೀಡಿದ್ದಾರೆ. ಹಿಂದೂಗಳ ಮೆರವಣಿಗೆಯ ಮೇಲೆ ಪುಷ್ಪವೃಷ್ಟಿ ಮಾಡಿ ಭಾರತ ದೇಶದ ಜಾತ್ಯತೀತತೆ ಮತ್ತು ಕೋಮು ಸೌಹಾರ್ದತೆ ಎಂಥದ್ದು ಅನ್ನೋದನ್ನ ಉತ್ತರ ಪ್ರದೇಶದ ಮುಜಫರ್ ನಗರ ಜಿಲ್ಲೆಯ ಮುಸ್ಲಿಮರು ತೋರಿಸಿಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಬಳಿಕ ಉಂಟಾದ ಕೋಮು ಉದ್ವಿಗ್ನತೆಯ ನಂತರ ಯಾರೂ ಹೋಗದಿದ್ದ ಶಿವ ದೇವಾಲಯ ಮುಜಾಫರ್ ನಗರದಲ್ಲಿ ಪುನರಾರಂಭ ಆಗಿದೆ. ಈ ಪುನರಾರಂಭನೆ ವೇಳೆ ನಡೆದ ಮೆರವಣಿಗೆಯಲ್ಲಿ ಪುಷ್ಪವೃಷ್ಟಿ ಮಾಡಿ ಅಲ್ಲಿಯ ಮುಸ್ಲಿಮರು ಸ್ವಾಗತಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಏನಾದರೂ ಅಹಿತಕರ ಘಟನೆ ಸಂಭವಿಸದಂತೆ ನೋಡ್ಕೊಳ್ಳೋಕೆ ಪೊಲೀಸರು ಬಿಗಿ ಬಂದೋಬಸ್ತ್ ಮಾಡಿದ್ರು. ಆದ್ರೆ ಇಲ್ಲಿಯ ಮುಸ್ಲಿಮರ ನಡೆ ಎಲ್ಲರ ಮನ ಗೆದ್ದಿದೆ. ಇದೇ ನಮ್ಮ ದೇಶದ ಸುಂದರ ಸಂಸ್ಕೃತಿ ಅಂತ ಜನ ಹೇಳ್ಕೊಳ್ತಿದ್ದಾರೆ. ಕೊತ್ವಾಲಿ ಪೊಲೀಸ್ ಠಾಣೆಯ ವ್ಯಾಪ್ತಿಗೆ ಒಳಪಡುವ ಮುಸ್ಲಿಂ ಬಾಹುಳ್ಯ ಪ್ರದೇಶವಾದ ಲುಧಾವಾಲಾದಲ್ಲಿನ ಶಿವ ದೇವಾಲಯವನ್ನ ಸೋಮವಾರ ಹವನದೊಂದಿಗೆ ಪುನಃ ತೆರೆಯಲಾಯಿತು. ಈ ವೇಳೆ ಹಿಂದೂಗಳ ಮೆರವಣಿಗೆಯ ಮೇಲೆ ಮುಸ್ಲಿಮರು ಪುಷ್ಪವೃಷ್ಟಿ ಮಾಡಿರುವ ಘಟನೆ ವರದಿಯಾಗಿದೆ. ಈ ಶಿವ ದೇವಾಲಯವನ್ನ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಿರ್ಮಿಸಲಾಗಿತ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಬಳಿಕ ಉಂಟಾದ ಕೋಮು ಉದ್ವಿಗ್ನತೆಯ ಸಮಯದಲ್ಲಿ ಸ್ಥಳೀಯ ಹಿಂದೂ ಕುಟುಂಬಗಳು ಇಲ್ಲಿಂದ ಬೇರೆ ಪ್ರದೇಶಕ್ಕೆ ಸ್ಥಳಾಂತರಗೊಂಡಿದ್ರು. ಸ್ಥಳೀಯ ಹಿಂದೂ ಕುಟುಂಬಗಳು ದೇವಾಲಯದ ವಿಗ್ರಹಗಳನ್ನ ಮತ್ತು ಶಿವಲಿಂಗವನ್ನ ತಮ್ಮ ಜೊತೆಗೇ ತೆಗೆದುಕೊಂಡು ಹೋಗಿದ್ರು. ಅಂದಿನಿಂದ ದೇವಾಲಯ ಮುಚ್ಚೆ ಇತ್ತು. ಇದೀಗ ದೇವಾಲಯ ಪುನರಾರಂಭಗೊಂಡಿದೆ. ದೇವಾಲಯದ ಪುನಾರಂಭ ಮತ್ತು ಸಂಬಂಧಿತ ಸಮಾರಂಭಗಳನ್ನ ಶಾಂತಿಯುತವಾಗಿ ನಡೆಸಲಾಗಿದೆ ಅಂತ ಸಿಟಿ ಮ್ಯಾಜಿಸ್ಟ್ರೇಟ್ ವಿಕಾಸ್ ಕಶ್ಯಪ್ ಖಚಿತಪಡಿಸಿದ್ದಾರೆ. ದೇಗುಲದಲ್ಲಿ ಎಲ್ಲಾ ಕಾರ್ಯಕ್ರಮಗಳನ್ನ ಯಾವುದೇ ಗೊಂದಲವಿಲ್ಲದೆ ನಡೆಸಲಾಯಿತು. ವಾತಾವರಣ ಸೌಹಾರ್ದಯುತವಾಗಿತ್ತು ಮತ್ತು ಸ್ವಾಮಿ ಯಶ್ವೀರ್ ಮಹಾರಾಜ್ ನೇತೃತ್ವದಲ್ಲಿ ಹಿಂದೂ ಕಾರ್ಯಕರ್ತರು ಶಾಂತಿಯುತ ರೀತಿಯಲ್ಲಿ ಮರಳಿದ್ರು ಅಂತ ಕಶ್ಯಪ್ ಪಿಟಿಐಗೆ ತಿಳಿಸಿದ್ದಾರೆ. ಸಾಮರಸ್ಯದ ಗಮನಾರ್ಹ ಪ್ರದರ್ಶನದಲ್ಲಿ ಸ್ಥಳೀಯ ಮುಸ್ಲಿಮರು ದೇವಸ್ಥಾನಕ್ಕೆ ತೆರಳುತ್ತಿದ್ದ ಹಿಂದೂ ಕಾರ್ಯಕರ್ತರ ಮೆರವಣಿಗೆಯನ್ನ ಹೂವಿನ ಮಳೆಯ ಮೂಲಕ ಸ್ವಾಗತಿಸಿದ್ರು. ಸ್ವಾಮಿ ಯಶ್ವೀರ್ ಮಹಾರಾಜ್ ಅವರು ದೇವಸ್ಥಾನದಲ್ಲಿ ಶುದ್ಧೀಕರಣ ಸಮಾರಂಭದ ನೇತೃತ್ವ ವಹಿಸಿದ್ರು. ಹವನ ಮತ್ತು ಇತರ ಆಚರಣೆಗಳನ್ನ ನಡೆಸಲಾಯಿತು. ಇದು ನಮಗೆ ಮಹತ್ವದ ಕ್ಷಣವಾಗಿದೆ. ಶಿವ ದೇವಾಲಯವನ್ನ ವರ್ಷಗಳ ಕಾಲ ಮುಚ್ಚಲಾಗಿತ್ತು, ಆದರೆ ಇಂದು ಅದನ್ನ ಸರಿಯಾದ ಶುದ್ಧೀಕರಣದ ನಂತರ ಮತ್ತೆ ತೆರೆಯಲಾಗಿದೆ ಅಂತ ಅವರು ಹೇಳಿದ್ದಾರೆ. ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋಕೆ ಜಿಲ್ಲಾಡಳಿತ ಬಿಗಿ ಬಂದೋಬಸ್ತ್ ಏರ್ಪಡಿಸಿತ್ತು. ಕಾರ್ಯಕ್ರಮದ ವೇಳೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನೋಡ್ಕೊಳ್ಳೋಕೆ ಎಲ್ಲಾ ಬಂದೋಬಸ್ತನ್ನ ಪೊಲೀಸರು ಮಾಡಿದ್ರು. ಆದ್ರೆ ನಾವು ಶಾಂತಿ ಪ್ರಿಯರು ಅನ್ನೋದನ್ನ ಮುಜಾಫರ್ ನಗರದ ಸ್ಥಳೀಯ ಮುಸ್ಲಿಮರು ಮತ್ತೆ ಸಾಬೀತುಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಸ್ಥಳೀಯ ಮುಸ್ಲಿಮರು ಕೆಲವು ಕಿಡಿಗೇಡಿ ಗುಂಪುಗಳು ಸೌಹಾರ್ದತೆಯನ್ನ ಹಾಳು ಮಾಡದಂತೆ ನೋಡ್ಕೊಂಡಿದ್ದಾರೆ. ತಾವೇ ಗಲಾಟೆ ಶುರು ಮಾಡಿ ನಂತರ ಮುಸ್ಲಿಮರ ತಲೆಗೆ ಕಟ್ಟೋಕೆ ಪ್ರಯತ್ನಿಸುವ ಕೆಲವು ಕಿಡಿಗೇಡಿ ಗುಂಪುಗಳ ಪ್ಲಾನ್ ಇಲ್ಲಿ ಫೇಲ್ ಆಗಿರುವಂತೆ ಕಾಣ್ತಿದೆ. ಎಲ್ಲವೂ ಶಾಂತಿಯುತವಾಗಿಯೇ ನಡೆದಿದೆ. ಮುಜಾಫರ್ ನಗರದಿಂದ ಸುಮಾರು ಇನ್ನೂರು ಕಿಲೋಮೀಟರ್ ದೂರದಲ್ಲಿರುವ ಸಂಭಲ್ನಲ್ಲಿ ನಲವತ್ತಾರು ವರ್ಷಗಳಿಂದ ಮುಚ್ಚಲಾಗಿದ್ದ ಭಸ್ಮಶಂಕರ ದೇವಸ್ಥಾನವನ್ನ ಡಿಸೆಂಬರ್ ಹದಿಮೂರರಂದು ಪುನಃ ತೆರೆಯಲಾಗಿತ್ತು. ಸಂಭಲ್ನ ಖುರ್ಜಾ ಪಟ್ಟಣದಲ್ಲಿ ಹಳೆಯ ದೇವಾಲಯದ ರಚನೆ ಕಂಡುಬಂದ ಬಳಿಕ ಈ ಬೆಳವಣಿಗೆ ನಡೆದಿತ್ತು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.